ಇಲ್ಲಿ ನೋಡ್ಬೋದು ನಾವು ಅಲ್ವಾ, ತುಂಬ pigmentation ಜಾಸ್ತಿ ಇತ್ತು ನಿಮಗೆ. ಇವಾಗ ಒಂದು ಎಪ್ಪತ್ತು ಭಾಗ ಗುಣ ಆಗಿದೆ ಅಲ್ವಾ?
ಆಗಿದೆ ಆಗಿದೆ ಡಾಕ್ಟ್ರೆ.
ಓಕೆ, ನಮಸ್ಕಾರ.
ನಮಸ್ಕಾರ ಡಾಕ್ಟ್ರೆ.
ಈ ಮುಂಚೆ ತಮ್ಮ ಮುಖದಲ್ಲಿ ತುಂಬ pigmentation ಬಂಗು ಜಾಸ್ತಿ ಇತ್ತು ಅಂತ ನಮ್ಮಲ್ಲಿ ಬಂದಿದ್ರಿ.
ಹೌದು ಹೌದು ಹೌದು.
ಎಷ್ಟು ತಿಂಗಳು ಬಳಸಿದ್ರಿ ಔಷಧಿ?
ಹದಿನೈದು ದಿವಸ ಹದಿನೈದು ದಿವಸದಿಂದ ಕ ಶುರು ಆಯಿತು ಕಡಿಮೆ ಆಗೋದು ಡಾಕ್ಟ್ರೆ. ನಂದು
ತಾವು ಬಂದು ಹದಿನೈದು ದಿನ ಅಷ್ಟೇ ಆಗಿರೋದಾ?
ಒಂದು ತಿಂಗಳಾಗ್ತಾ ಇದೆ.
ಒಂದು ತಿಂಗಳು ಆಗ್ತಾ ಇದೆ.
ಹಾಂ, ಒಂದು ತಿಂಗಳಾಗಿದೆ.
ಎಷ್ಟು ಪರ್ಸೆಂಟ್ ಗುಣ ಆಗಿದೆ ನಿಮಗೆ?
ಸೆವೆಂಟಿ ಫೈವ್ ಪರ್ಸೆಂಟ್ ಗುಣ ಆಗಿದೆ.
ಹೌದಾ?
ಹಾಂ,
ನಿಮಗೆ ಏನೇನು ಕೊಟ್ಟಿದ್ವಿ ನಾವು ಔಷಧಿಗಳು?
ಮಂಜಿಷ್ಟ, ಆಮೇಲೆ ಇನ್ಯಾವುದೋ ಹೇಳಿದ್ರಲ್ಲ ಡಾಕ್ಟ್ರ್, ಅದ್ರಲ್ಲಿ ಬರ್ದಿಲ್ಲ, ಮಾತ್ರೆಗಳು, ಕ್ರೀಮು ಕ್ರೀಮು ಸೋಪ್.
ಹ್ಞೂ ಮಾತ್ರೆ, ಆಮೇಲೆ ಹಚ್ಚಕ್ಕೆಲ್ಲ ಕೊಟ್ಟಿದ್ವಾ? ಓಕೆ, ಎಷ್ಟು ವರ್ಷದಿಂದ ಇತ್ತು ಇದು ನಿಮಗೆ?
ನಾಲ್ಕು ವರ್ಷದಿಂದ ಇದೆ.
ನಾಲ್ಕು. ಬೇರೆ ಕಡೆ ತೋರಿಸಿದ್ರಾ?
ತುಂಬ ಕಡೆ ತೋರಿಸಿದೆ.
ವಾಸಿ ಆಗಿರಲಿಲ್ಲ.
ಇಲ್ಲ ಇಲ್ಲ ಡಾಕ್ಟ್ರೆ, ಇಲ್ಲಿ ಬಂದಮೇಲೆ ವಾಸಿ ಆಗಿದ್ದು ನನಗೆ ತುಂಬ.
ಹೌದಾ? ಮುಂಚೆ ಹೇಗಿತ್ತು ಅದು ಫೋಟೋ ತೋರಿಸಿ ನಮಗೆ.
ಓಕೆ,
ಇಲ್ಲಿ ನೋಡ್ಬೋದು ನಾವು ಅಲ್ವಾ, ತುಂಬ pigmentation ಜಾಸ್ತಿ ಇತ್ತು ನಿಮಗೆ. ಇವಾಗ ಒಂದು ಎಪ್ಪತ್ತು ಭಾಗ ಗುಣ ಆಗಿದೆ ಅಲ್ವಾ?
ಆಗಿದೆ ಆಗಿದೆ ಡಾಕ್ಟ್ರೆ.
ಓಕೆ, ಜನಕ್ಕೆ ಏನು ಹೇಳಕ್ ಬಯಸ್ತೀರಿ?
ತುಂಬ ಒಳ್ಳೇದಾಗಿದೆ, ತುಂಬ ಇದು ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಈ ಟ್ರೀಟ್ಮೆಂಟ್ ಎಲ್ಲ.
ಓಕೆ ಓಕೆ, ನಮಸ್ಕಾರಮ್ಮ, ಒಳ್ಳೇದಾಗಲಿ.
ದಯವಿಟ್ಟು ಎಲ್ಲ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ. ತುಂಬ ನಮಸ್ಕಾರ, ನಾವು thank you.
Thank you.